ನಾ ಎಲ್ಲಿ ಎಲ್ಲಿ ಕೇಳಕ್ಕೆ ಹೋಗುದಿಲ್ಲಪ್ಪ. ಆದರೆ ಇವತ್ತು ಆದ್ರೆ 12 ಗಂಟೆ ಬಂದದ್ದು ಉದ್ದೇಶ ಏನು ಅಂದ್ರೆ 12 ಗಂಟೆ ತನಕ ಯಾವಾದ್ರಿ ಅದು ನಿಮ್ಮ ರಾವು ಕಾಲ ಇತ್ತು ಅಂತ ಹೇಳಿ ಬಂದಿಲ್ಲ.
ಪಕ್ಷದವ್ರು ಹೇಳ್ಯಾರ.
ಈಗ 12 ಗಂಟೆ ಆದಮೇಲೆ ಬಂದು ಎರಡನೇ ಸಲ ನಾಮಪತ್ರ ನಾನು ಸಲ್ಲಿಸಿದ್ದೇನೆ. ನಮ್ಮ ಎಲ್ಲ ಮಿತ್ರರ ಜೋಡಿ, ಹಳೆಯ ಮಿತ್ರರು, ಮಾಜಿ ಶಾಸಕರ ಜೊತೆ ಬಂದು ಎರಡನೇ ಸಲ.
ಮಹಿಳಾ ಘಟಕ.
ಮಹಿಳಾ ಘಟಕದ್ದು ಹೇಳಿರ್ಬೇಕಲ್ಲ, ಈ ಮಹಿಳಾ ಘಟಕದ್ದು ಅವರು ಎರಡನೇದ್ದು ಅವ್ರು ಬಂದು ಕೊಟ್ಟಾರೆ.
ಈಗ ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗಿದೆ ಅಂತ ಹೇಳಿ ನಿಮ್ಮ ಮುಖಂಡರು ಆರೋಪ ಮಾಡ್ತಾ ಇದ್ದಾರೆ. ಹುಬ್ಬಳ್ಳಿಯ ಕಾರ್ಪೊರೇಟ್ ಮಗಳ ಕೊಲೆ ವಿಚಾರವಾಗಿ
ಮಗಳ ಕೊಲೆ ವಿಚಾರದಲ್ಲಿ ಅದು ಆದದ್ದಂತೂ ನಿಮ್ಗೆಲ್ಲರಿಗೂ ಗೊತ್ತದ. ಆ ವಿಚಾರದಲ್ಲಿ ನಾವು ಭಾಳ ಅನ್ಯಾಯ ಅದು. ಏನ್ರಿ, ಭಾಳ ಅನ್ಯಾಯ, ಭಾಳ ಅನ್ಯಾಯ ಅದು.
ಕ್ಯಾಮ್ರಾ ಕಡೆ ಮಾತಾಡಿ.
ಅದನ್ನು
ಖಂಡಿಸ್ತಾರೆ.
ಇದನ್ನ ಏನು ಘಟನೆ ಆಗ್ಯದ, ಅದನ್ನು ನಾನು ಖಂಡನೆ ಮಾಡ್ತೇನೆ.
ಸಿದ್ದರಾಮಯ್ಯ ಹೇಳ್ತಾರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿಲ್ಲ, ಆದ್ರೆ ಅದು ವೈಯಕ್ತಿಕವಾಗಿರ್ಬೋದು, ಅದಕ್ಕೆ ನಡೆದಿದೆ ಅಂತ ಹೇಳ್ತಾ ಇದ್ದಾರೆ. ಎಷ್ಟು ಮಟ್ಟಿಗೆ
ಹಾಡು ಹಗಲು ರಸ್ತೆ ಮ್ಯಾಗ
ಈಗ ನೋಡ್ರಿ, ಹಗಲ್ ರಸ್ತೆ ಮೇಲೆ ಎಲ್ಲ ಆಗ್ಯದಲ್ರಿ, ಹಗಲ್ ಆಗಿಲ್ಲ. ಮತ್ತು ಇದೇನು ಕಾನೂನು ಸುವ್ಯವಸ್ಥೆ ಅದ? ಅವ್ರಿಗೆ ಪ್ರಶ್ನೆ ನಾ ಕೇಳ್ತೀನಪ್ಪ, ಪ್ರಧಾನಮಂತ್ರಿಗಳಿಗೆ, ಇದು ನಿಮ್ಮ ಮುಖ್ಯಮಂತ್ರಿಗಳಿಗೆ ನಾನು ಪ್ರಶ್ನೆ ಕೇಳ್ತೀನಿ.
ಇವರು ಮುಖ್ಯಮಂತ್ರಿ
ಹಗಲು ದರೋಡೆ ಆಗ್ಯದ, ಅದು ಗೊತ್ತಿರಂಗಿಲ್ಲ ನಿಮ್ಗೆ, ಗೊತ್ತಿಲ್ಲ.
ಕೊಲೆ ಕೊಲೆ
ಕೊಲೆ ಆಗಿದೆ,
ಹಗಲು ಕೊಲೆ ಆದದ್ದು ರಾತ್ರಿ ಅಂದರೆ ದರೋಡೆ ಆಲಿ, ರಾತ್ರಿ ಕೊಲೆ ಆಲಿ, ಅದು ಬಿಟ್ಟು ಮಧ್ಯ ಹಗಲದ ಈ ರೀತಿ ಆದ್ರೆ ಖಂಡನೆ ಅಲ್ಲ, ಖಂಡನೆ ಮಾಡ್ಬೇಕಾಗ್ತದೆ ನಾವು.
ವಿದ್ಯಾರ್ಥಿನಿ
ಅಂದ್ರೆ ಕಾನೂನು ಸುವ್ಯವಸ್ಥೆ ಹದಗೆಟ್ಟದಂತ ಹೇಳ್ತೀರಿ.
ಸಂಪೂರ್ಣ
ಹದಗೆಟ್ಟದ, ಹೌದು, ಸಂಪೂರ್ಣ ಹದಗೆಟ್ಟದ.
ಈಗ ಮೋದಿ
ಕಠಿಣ ಕಾನೂನು ತರಬೇಕಂತ ಈ ಸಂಬಂಧಪಟ್ಟ
ಸರ್, ಮೋದಿಗೆ ಜಿಂದಾಬಾದ್ ಅನ್ನೋರು ಅಪ್ಪನಿಗೆ ಹುಟ್ಟಿಲ್ಲ ಅಂತ ಚಿಂತಕ ಮಹೇಶ್ ಚಂದ್ರ ಗುರು ಹೇಳಿದಾರೆ.
ನೋಡ್ರಿ, ಅವ್ರಿಗೆ ಮೊನ್ನೆನೇ ಹೇಳಿಲ್ಲ ನಾವು, ಮೋದಿ ಅವ್ರಿಗೆ ಈ ರೀತಿ ಹೇಳಿದವ್ರು ಕಪಾಳಿಗೆ ಹೊಡೀರಿ ಅಂತ ಹೇಳೋರು, ನೀವು ಕಪಾಳಿಗೆ ಹೊಡೀರಿ ಅಂತ ನಾವು ಹೇಳಿದ್ದೇವಪ್ಪ ನಮ್ಮ ಕಾರ್ಯಕರ್ತರು. ಏನು ಅದೆಲ್ಲ ಇದು ಸರಿ, ಬಾಡಿ ಭಾಳ ಕೆಳಮಟ್ಟದ್ದು ಇವರೆಲ್ಲ ಹೇಳೋದು, ಭಾಳ ಕೆಳಮಟ್ಟದ್ದು.
ಸರಿಯಲ್ಲ ಆ ತರ ಮಾತಾಡೋದು ಸರಿ.
ಹಿಂದೆ ಎಂದರೆ ಇಂಥವು ಆಗಿದ್ವಾ, ಇಂಥವು ಎಂದೂ ಆಗಿಲ್ಲ. ಇದೇ ಈಗ ಇದೇ ಸಿದ್ದರಾಮಯ್ಯನ ಕಾಲಕ್ಕೆ ಈ ರೀತಿ ನಡೆದವು ಅಷ್ಟೇ.
ಯಾಕೆ ಹಿಂಗ್ ಮಾತಾಡ್ತಾ ಇದಾರೆ ಸೋನು
ಅದೇ ಅದು ಅವ್ರ ತಲೆ ಸರಿ ಐತಿಲ್ಲ ಗೊತ್ತಿಲ್ಲಪ್ಪ, ನೀವೇ ಕೇಳಿ.
ಸರಿ, ಮಧುಬಾವಿ ತಾಂಡದಲ್ಲಿ ಜನರು ಮತದಾನ ಬಹಿಷ್ಕಾರ ಹಾಕಿದ್ರ ಅಲ್ಲೊಂದು ಫ್ಯಾಕ್ಟರಿ ಸಮಸ್ಯೆಯಿಂದ ಬಹಳ
ಯಾವಾದ್ರಿ?
ಮಧುಬಾಯಿ ತಾಂಡ ಒಂದು
ಮಧುಬಾವಿ ತಾಂಡ ಒಂದು
ಹಾ,
ಒಂದರಲ್ಲಿ ಅಲ್ಲಿ ಫ್ಯಾಕ್ಟರಿ ಸಮಸ್ಯೆ ಆಗೋದ್ರಿಂದ ಜನರು ಮತದಾನ ಬಹಿಷ್ಕಾರ ಹಾಕ್ತಾ ಇದಾರೆ. ನೀವು ಅಲ್ಲಿ ಫ್ಯಾಕ್ಟರಿ ಸಮಸ್ಯೆ
ಫ್ಯಾಕ್ಟ್ರಿ.
ಹೊಗೆಯಿಂದ ಅಲ್ಲಿ ಟೈರ್ ಸುಟ್ಟು ಹೊಗೆ ಬರ್ತಾ ಇದೆ.
ಅಲ್ಲೇ ಮಧುಬಾವಿ ತಾಂಡ ಒಂದ್ ಐತ್ರಿ, ಅಲ್ಲಿ ಒಂದು ಫ್ಯಾಕ್ಟರಿ ಇದೆ, ಅಲ್ಲಿ ಟೈರ್ ಸುಟ್ಟು ತಂತಿ ತೆಗೆದು ಕೆಮಿಕಲ್ ರೆಡಿ ಮಾಡ್ತಾರ.
ಹಾ ಹಾ ಹಾ
ಅಲ್ಲಿ ಹೊಗಿ ಬಂದ ಇವ್ರಿಗೆ ರಪ್ಪ ಹೊಡಿದು, ಆಮೇಲೆ ಅಬಾರ್ಷನ್ಸ್ ಆಗೋದು, ಹಾರ್ಟ್ ಅಟ್ಯಾಕ್ ಆಗೋದು ಆಗ್ತದೆ. ಅದನ್ನ ಬಂದ್ ಮಾಡಿಸ್ರಿ, ಇಲ್ಲಾಂದ್ರೆ ನಾವು ಮತದಾನ ಬಹಿಷ್ಕಾರ ಹಾಕ್ತೀವಿ ಅಂತ ಹೇಳ್ತಾರೆ.
ಆಯ್ತು, ನೋಡಂತ ಅವ್ರು ವಿಚಾರ.
ಅಧಿಕಾರಿಗಳ ಗಮನ.
Yes sir, thank you.
ಅದು ನೋಡ್ರಿ, ಕೆಲಸ ನಮ್ಮ ಅಧಿಕಾರಿಗಳು ಮತ್ತು ಅವ್ರು ಅದು ಇದ್ರೆ ಅದು ಕ್ರಮ ತಗೋಬೇಕು. ನೀವು ಈ ಓಟಿಗೆ ಇದಕ್ಕೂ ಏನು ಸಂಬಂಧ ಅದ ಹೇಳ್ರಿ ನೋಡೋಣ. ಓಟ್ ಹಾಕಂಗೆ ಆಗ್ಬೇಕು, ಅಧಿಕಾರಿಗಳು ಅದ್ರ ಬಗ್ಗೆ ಕ್ರಮ ತಗೋತಾರೆ
ಅಧಿಕಾರಿಗಳಿಗೆ ಸಂಸದರಿದ್ರಿ, ಸೂಚನೆ ಕೊಡ್ತೀರಿ.
ಅಲ್ರಿ.
ಎಲೆಕ್ಷನ್ ಕ್ಯಾಂಡಿಡೇಟ್ ಅಲ್ರಿ ಈಗ,
ಚುನಾವಣಾ
ನಾವು ಕ್ಯಾಂಡಿಡೇಟ್ ಆಗಿ ಸೂಚನೆ ಕೊಡ್ಲಕ್ ಬರ್ತದ, ನೀವೇ ಹೇಳ್ರಿ ನೋಡೋಣ.
ಅಲ್ಲ, ಮತದಾರ ಮನವೊಲಿಸಿ ಪ್ರಯತ್ನ
ಮನವೊಲಿಸುವ ಪ್ರಯತ್ನ.
ಅಲ್ರಿ, ಮತವಾದ ಮನ ಒಲಿಸೋಕೆ
ಮಾಡ್ತಾರೆ.
ವಿನಂತಿ ಮಾಡಬೇಕು.
ಪ್ರಯತ್ನ ಮಾಡ್ತೀವಿ, ವಿನಂತಿ ಮಾಡ್ಕೋತೀನಪ್ಪ.
ಈಗ ಸಚಿವ MB Patil ಅವರು TADಗಾಗಿ ಮೀಸಲಾಗಿರೋ ಸೀಮಿತವಾಗಿರುವಂತಹ ಸಂಸದರನ್ನ ಬೇಡ, MB
ಹೆಂಗ
TADI
ಪಾಟೀಲ್ರು.
ಏ, ಅವ್ನ ತಲೆ ಕೆಟ್ಟದ್ರಿ ನಿಮ್ಮ MB ಪಾಟೀಲ್ರದು. ಅದಕ್ಕೆ ಕಾರಣ ಏನು ಅಂದ್ರೆ, ಸೋಲ್ತೇವೆ ಅನ್ನೋದು 100ಕ್ಕೆ 100 ಅವ್ರಿಗೆ ಗ್ಯಾರಂಟಿ ಆಗ್ಯದ. ಅದಕ್ಕೆ ಅವ್ರು ಹೇಳ್ಕೊತ ಹೊಂಟಾರ. ಅದಕ್ಕೆ ನಾನೇನು ಹೆಚ್ಚಿಗೆ ಹೇಳೋದು, ಇದಕ್ಕಿಂತ ಹೆಚ್ಚಿಗೆ.